MR Kannada Quizಗೆ ಸ್ವಾಗತ. ಕಳೆದ ವಿಡಿಯೋದ ಒಗಟುಗಳಿಗೆ ಸರಿಯಾದ ಉತ್ತರ. 11 ಚಂದ್ರ, 12 ತೆಂಗಿನಕಾಯಿ, 13 ನಿಂಬೆಹಣ್ಣು, 14 ಬಳೆ, 15 ಬೆಂಕಿಕಡ್ಡಿ, 16 ಮೊಟ್ಟೆ, 17 ರೊಟ್ಟಿ, 18 ಶಾವಿಗೆ, 19 ಹಚ್ಚೆ, 20 ಹತ್ತಿ ಹಣ್ಣು ಅತ್ತಿ ಹಣ್ಣು. ಒಗಟು 21. 32 ಜನ ಆಗಿದ್ದಾರೆ, ಒಬ್ಬ ರುಚಿ ನೋಡ್ತಾನೆ, ಹಾಗಾದರೆ ನಾನು ಯಾರು? ಒಗಟು 22. ಊರಿಗೆಲ್ಲ ಒಂದೇ ಕಂಬಳಿ, ಹಾಗಾದರೆ ನಾನು ಯಾರು? ಒಗಟು 23. ಅಮ್ಮನ ಹಾಸಿಗೆ ಸುತ್ತೊಕ್ಕಾಗಲ್ಲ, ಅಪ್ಪನ ದುಡ್ಡು ಎಣಿಸೋಕ್ಕಾಗಲ್ಲ. ಒಗಟು 24. ಹಾರ್ದ ಮರಕ್ಕೆ ಹತ್ತುತ್ತಾನೆ ಕರಿಯಣ್ಣ, ಹಾಗಾದರೆ ನಾನು ಯಾವ ಪ್ರಾಣಿ? ಒಗಟು 25. ಬಂಡೆಯ ಮೇಲೆ ಮಲಗುತ್ತೆ, ತಂತಿ ಮೇಲೆ ಕುಣಿಯತ್ತೆ, ಹಾಗಾದರೆ ನಾನು ಯಾರು? ಒಗಟು 26. ಬಿಳಿ ಕಲೆ ಕರಿಕಲ್ಲು, ಕರಿ ಕಲೆ ರಂಗೋಲೆ, ಹಾಗಾದರೆ ನಾನು ಯಾರು ಎಂದು ಉತ್ತರಿಸಬಲ್ಲಿರಾ? ಒಗಟು 27. ಕಪ್ಪುಂಟು ಕಸ್ತೂರಿಯಲ್ಲ, ಬಿಳ್ಳುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆಯುಂಟು ಪಕ್ಷಿಯಲ್ಲ, ಹಾಗಾದರೆ ನಾನು ಯಾರು? ಒಗಟು 28. ಸಾಸಿವೆ ಗಾತ್ರದ ಕಲ್ಲು ಬಿದ್ದರೆ 1000 ರೂಪಾಯಿನ ತೋಟ ಹಾಳು, ಹಾಗಾದರೆ ನಾನು ಯಾರು? ಒಗಟು 29. ಸುತ್ತಮುತ್ತ ಗರಿಕೆ, ನಡುವೆ ಕುಡಿಕೆ, ಈ ಒಗಟಿಗೆ ಉತ್ತರ ನೀಡಬಲ್ಲಿರಾ? ಒಗಟು 30. ಅಂಕುಡೊಂಕಿನ ಮರ, ಕಚ್ಚಿದವರ ಬಾಯಿಗೆ ಉಚ್ಚಿ ಹುಯ್ಯುವ ಮರ, ಹಾಗಾದರೆ ನಾನು ಯಾರು? ನಿಮಗೆ ಉತ್ತರ ಗೊತ್ತಿದ್ರೆ ಕಾಮೆಂಟ್ ಮಾಡಿ, ಇಲ್ಲದಿದ್ದರೆ ಮುಂದಿನ ವಿಡಿಯೋದಲ್ಲಿ ಈ ಎಲ್ಲಾ ಒಗಟುಗಳಿಗೆ ಉತ್ತರವನ್ನು ನೀಡುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.